ಮಾಡಿ. ಸೊ ನಾವಿವತ್ತು ನಮ್ಮ ಮನೇಲಿ ಮುನಿಯಪ್ಪನ ಹಬ್ಬ ಮಾಡ್ತಾಯಿದ್ದಾರೆ. ಅದು ಹೊಲ್ದತ್ರ ಏನೋ ಪೂಜೆ ಮಾಡಿಕೊಂಡು ಮನೆ.
ಮಂಗ ಮರವೇರುತ್ತಿದೆ.
ನೋಡಿ ಗೈಸ್, ಅವ್ರವರೇ ಹೇಳ್ಕೊತಿದ್ದಾರೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾವಿವತ್ತು ನಮ್ಮ ಮನೇಲಿ ಮುನಿಯಪ್ಪನ ಹಬ್ಬ ಮಾಡ್ತಾಯಿದ್ದಾರೆ. ಅದು ಹೊಲ್ದತ್ರ ಏನೋ ಪೂಜೆ ಮಾಡಿಕೊಂಡು ಮನೆಗೆ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡೋದಂತೆ. ಸೊ ನಾವು ಈ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಸೊ ಬನ್ನಿ, ಇವಾಗ ನಾನು ಹೊಲ್ದ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ್ಯಾವ ಥರ ಮಾಡ್ತಾರೆ ನಮ್ಮ ಅಪ್ಪ ಅಮ್ಮ ನಮ್ಮ ಶಶಿಯವರು ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ. ಬಿಸಿಲು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಚಳಿ ವೆದರ್ಗೂ ಅದಕ್ಕೂ ಸುಮ್ಮನೆ ಬಿಸಿಲು ಕಾಯಿಸ್ಕೊಂಡು ಇರೋಣ ಅನ್ನಿಸ್ತಾ ಇದೆ. ಆಲ್ರೆಡಿ ಹೋಗಿದ್ದಾರೆ ಅವರು ಹೊಲ್ದ ಹತ್ರ ಪೂಜೆ ಮಾಡೋದಕ್ಕೆ. ನಾನು ಇವಾಗ ಹೋಗ್ತಾ ಇದ್ದೀನಿ. ಈಗಿನ್ನೂ ಊರಿಂದ ಬಂದ್ವಿ, ಊರಿಗೆ ಹೋಗಿದ್ವಿ. ದೇವಸ್ಥಾನದ ವ್ಲಾಗ್ ಅಪ್ಲೋಡ್ ಮಾಡಿದ ಮೇಲೆ ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಗಸ್. ಇನ್ನೊಂದೇನು ಅಂದರೆ, ನಾವು ಸ್ನೋ ಸಿಟಿಗೆ ಹೋಗಿದ್ವಲ್ಲ, ಅದು ಬಂದು ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ, ಚೆನ್ನಾಗಿ ಮಾಡ್ತಾಯಿದ್ದೀರಾ, ಮತ್ತು ಕಾಲು ಮೆಸೇಜು ಎಲ್ಲ ಹಾಕ್ತಿದ್ದಾರೆ, ಲಾಗು ಇಂಪ್ರೂವ್ ಆಗೈತೆ, ಚೆನ್ನಾಗಿ ಬರ್ತಾಯಿದೆ ಅಂತ. ಸೊ ನಾನು ಹಾಗೆ ಟ್ರೈ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಸೊ ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ.
ನಾನು ಅಮ್ಮ ಎಲ್ಲನೂ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಶಶಿ ಮತ್ತು ಅಪ್ಪಾಜಿ ಇಬ್ಬರು ಹೊಲ್ದತ್ರ ಹೋಗಿ ಪೂಜೆ ಮಾಡೋದಕ್ಕೆ ಚಪ್ರ ಎಲ್ಲನೂ ಹಾಕಿದರು ತೆಂಗಿನ ಗರಿಲಿ. ಸೊ ನೆಕ್ಸ್ಟ್ ಇವಾಗ ನಮ್ಮಮ್ಮ ಹೇಳ್ತಾರೆ ನೋಡಿ, ಮುನಿಯಪ್ಪನ ಹಬ್ಬ ಯಾಕೆ ಮಾಡ್ತಾರೆ ಅಂತ.
ಇಲ್ಲಿ ಮುನಿ ವಾಸ ಇದಾಯ್ತಂತೆ, ಮುನಿ ತಿರ್ಗುತ್ತಂತೆ.
ಹಾಂ,
ಅದಕ್ಕೋಸ್ಕರ ಮುನಿಯಪ್ಪನ ಹಬ್ಬ ಮಾಡೋದು ಇಲ್ಲಿ ಎಲ್ಲ.
ವ್ಯಾಪಾರ
ಈ ವಾಟಾರ್ದಾರೆಲ್ಲ ಮಾಡೋದು.
ಎಲ್ಲ ಮಾಡ್ತಾರೆ ಇಲ್ಲಿ. ಹೊಲ್ದ ಹತ್ರನೇ ಮಾಡ್ಬೇಕಾ ಇದನ್ನ?
ನಾವು ಇಲ್ಲೆಲ್ಲ ಎಲ್ಲ ಅರ್ಧ ಊರಿಗೆ ಹೇಳ್ಬಿಟ್ಟು ಮಾಡಿವು.
ಹಾಂ,
ಈಗ ಎಲ್ಲಿ ಮಾಡೋಕ್ಕಿಲ್ಲ, ಈಗ ಅದಕ್ಕೆ ಮನೆ ಮನೆ ಮಾಡ್ತೀವಿ.
ಕೋಳಿ ಒಪ್ಪಿಸ್ತಾರ ಎಲ್ಲರೂ? ಕೋಳಿ ಮಟನ್ ಮಾಡೋರು ಮಾಡ್ತಾರಾ?
ಮಟನ್ ಇಲ್ಲ, ಬರೀ ಕೋಳಿ.
ಬರೀ ಕೋಳಿ.
ಕೋಳಿ ತಂದು ಮಾಡೋರು, ಅಪ್ಪರ ಮಾಡೋರು ಮಾಡ್ತಾರೆ, ಹೊಸಿ ಮಾಡೋರು ಮಾಡ್ತಾರೆ, ಮನೆಗೆ ಮಾಡ್ಕೊಳ್ಳೋರು ಮಾಡ್ತಾರೆ. ಆಗ ಊರಿಗೆಲ್ಲ ಮಾಡೋರು, ಹೊಸಿ ಜನ ಮಾಡಿವ ನಾವೇ.
ತಬ್ಲಿ ಕೊಡಮ್ಮ.
ಈಗ ಅವ್ರವ್ರ ಮನೇಲಿ ಮಾಡ್ಕೊಂಡು ಉಣ್ತಾರೆ. ಎಲ್ಲ ಎಳ್ದೊಳಗೆ ಇಲ್ಲಿ
ಅದು ನೋಡು, ಅಕ್ಕಿ ಹಾಕಕ್ಕೆ
ಹಾಂ,
ಊರಿಗೆಲ್ಲ ಮಾಡು, ಹೊಸಿ ಜನ ಮಾಡು, ಎಲ್ಲ ಮೂರನೇ ಒಟ್ಟಿಗೆ ಮಾಡು.
ಅಕ್ಕಿ ಹಾಕೋಣ.
ಅದು ಅಷ್ಟೇ ದಪ್ಪ ಐತ.
ಹೋದ್ರೆ ಎಲ್ಲಿ ಗೊತ್ತ ಮನೆಗೆ ಹೋಗ್ತಿತ್ತು ಹೆದ್ರಿಕೊಂಡಿದ್ದು ಇದು ಬರಕ್ಲೇನ.
ಓಡೋಡೆ ಹೋಗ್ತದೆ.
ಗೊತ್ತಾಯ್ತು ಅದಕ್ಕೆ ಅಲ್ವಾ, ನನ್ನನ್ನು ಕುಯ್ತಾರೆ ಇವತ್ತು ಅಂತ.
ಕಂಚು ಕಡ್ಡಿ ಪಟ್ನ ಅದರೊಳಗೈತೆ.
ಹಾಯ್ ಮೈ ಕಸಮ
ನೀರು ಜಾಸ್ತಿ ಆಗ್ಬೇಕೇನೋ
ಇರತ್ತ.
ನೀರು ಬಿಟ್ಟಾಗಿಲ್ಲ ಅಲ್ಲ.
ಇದರಲ್ಲಿ ಅನ್ನ ಮಾಡ್ತಾ ಇರೋದಲ್ವಾ? ಹ್ಞೂ ಅಂತ ಹೇಳ್ಬೇಕು ತಾನೆ, ನಾನು ವೀಡಿಯೋ ಮಾಡ್ತಿದ್ದೀನಿ. ಅನ್ನ ಮಾಡ್ತಾ ಇರೋದಲ್ವಾ ಅಂದರೆ ಸುಮ್ಮನೆ ಕೂತವಳೆ.
ಕಾಣಿಸ್ತಿಲ್ಲ.
ರೈಸ್ ಮಾಡ್ತಾವ್ರೆ.
ಬತ್ತಿ, ಎಣ್ಣೆ, ಕರ್ಪೂರ, ಗಂಧದ
ಒಂದು ಕಡೆ ಅನ್ನ ರೆಡಿ ಆಗ್ತಾಯಿತ್ತು, ಇನ್ನೊಂದು ಕಡೆ ಅಪ್ಪಾಜಿ ಪೂಜೆಗೆ ಎಲ್ಲನೂ ರೆಡಿ ಮಾಡ್ತಾಯಿತ್ತು. ಇಲ್ಲಿ ಒಂಥರ ಮಣ್ಣನ್ನ ಗುಡ್ಡೆ ಮಾಡಿ ಅದಕ್ಕೆ ಮೂರ್ಕಲ್ನ ಹಾಕಿ ಅದಕ್ಕೆ ಹೂವು ಎಲ್ಲನೂ ಇಟ್ಟು ಮತ್ತು ನಾಮ ಎಲ್ಲನೂ ಇಕ್ತಾಯಿದೆ ಅಪ್ಪಾಜಿ. ಫಸ್ಟು ನೈವೇದ್ಯಕ್ಕೆ ನಾವು ಇಲ್ಲಿ ಮೊಸರನ್ನನ ಮಾಡ್ಕೊಬಂದಿದ್ದೀವಿ. ಮೊದಲು ಮೊಸರನ್ನ ಇಟ್ಟು ಪೂಜೆ ಮಾಡಬೇಕು. ಸೊ ನೆಕ್ಸ್ಟು ಎಲ್ಲ ಪೂಜೆ ಮುಗಿಸ್ಕೊಂಡು ಇದಕ್ಕೆ ನಾವು ಕೋಳಿನ ಒಪ್ಪಿಸ್ತೀವಿ. ಬಿಸಿಲು ಬೇರೆ ತುಂಬ ಬರ್ತಾ ಇತ್ತು, ಕೂರೋಕ್ಕಾಗ್ತಿರ್ಲಿಲ್ಲ ಮತ್ತು ವೀಡಿಯೋನೂ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನೆಕ್ಸ್ಟ್ ಇವಾಗ ಅನ್ನ ಕೂಡ ರೆಡಿ ಆಯಿತು.
ಇಪ್ಪತ್ತೈತು ಇಳ್ಕೊಂಡ್ ಕೊಚ್ಚಕನಾದ್ರೂ ಸಿಕ್ಲಿಲ್ಲ. ಸಣ್ಣ ಓಡಾಡ್ತಾವ್ರು ಫುಲ್ ಐತಿ ಅದಿದ್ದಾಯಿ.
ಹಾಯ್ ಮಾಡಿ. ಬಿಸಿಲು ಬಿಸಿಲು ಬರ್ತಾ ಇದೆ. ಅಷ್ಟೊತ್ತಿಗೆ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು. ಇದು ಗೊತ್ತಾಯ್ತಾ ಅಲ್ವಾ? ಆಲ್ರೆಡಿ ಗೊತ್ತಾಯ್ತಲ್ವ ಇದಕ್ಕೆ ನನ್ನನ್ನು ಇವತ್ತು ಕುಯ್ತಾರೆ ಅಂತ.
ಉಪ್ಪು ಉಪ್ಪು ಕೊಡಲ್ಲ.
ಇಲ್ಟ ತಗೋ ಹಿಡಿಯೋ.
ಕೋಳಿ ಇದ್ರೊಳಗೆ ಕೂದ್ಬಿಟ್ಟು ರಕ್ತ ಉಪ್ಪು ಹಾಕಿ
ಕೋಳಿಗೆ ಕೋಳಿಗೆ
ಮುಂದ್ಕಿಡು ಮೊಸರನ್ನ, ದೇವ್ರಿಗೆ ಮೊಸರನ್ನ ಇದಕ್ಕೆ
ಈ ಕಡೆ ಈ ಕಡೆ ಮತ್ತೆ
ಮುಂದ್ಕಿಡು ಮುಂದ್ಕಿಡು
ಹ್ಞೂ ಸರಿ ಆಯ್ತು.
ಬತ್ತಿ ಉದ್ದಾಗಿ
ಹೆಂಗೆ ಹೇಳಿ ಅಷ್ಟು ಕುಕ್ಕತ್ತು.
ಅದು ಹೊಸ್ದೀಪ ಮಣ್ಣು.
ಫಸ್ಟ್ ಇಲ್ಲಿ ಅಪ್ಪಾಜಿ ಪೂಜೆ ಮಾಡ್ತಾಯಿದೆ ಈಗ.
ಅಪ್ಪಾಜಿ ಪೂಜೆ ಮಾಡಿದ ಮೇಲೆ ನಾನು, ಅಮ್ಮ, ಶಶಿ ಮೂರು ಜನನು ಒಬ್ರೊಬ್ಬರಾಗಿ ಪೂಜೆನ ಮಾಡಿದ್ವಿ. ಅಮ್ಮ ಹೇಳ್ದಾಗೆ ನಮ್ಮನೆ ಜಮೀನು ಹತ್ರ ಮುನಿದೇವರು ಓಡಾಡುತ್ತಂತೆ. ಸೊ ಹಾಗಾಗಿ ನಾವು ಇಲ್ಲಿ ಮುನಿಯಪ್ಪನ ಹಬ್ಬ ಅಂತ ಮಾಡ್ತೀವಿ. ನಮ್ಮ ತೋಟದಲ್ಲಿ ಮುನಿದೇವರು ವಾಸವಾಗಿರುತ್ತಂತೆ. ಸೊ ಹಾಗಾಗಿ ವರ್ಷಕ್ಕೊಂದ್ಸಲನಾದರೂ ಈ ಥರ ಪೂಜೆ ಮಾಡಬೇಕು ಅಂತ ಹಿಂದಿನ ಕಾಲದಿಂದನೂ ನಡೆಸ್ಕೊ ಬಂದಿದ್ದಾರೆ. ಸೊ ಹಾಗಾಗಿ ನಮ್ಮೂರಲ್ಲಿ ಆಗೆಲ್ಲ ಆಗಿನ ಕಾಲದಲ್ಲೆಲ್ಲ ಮಾಡ್ತಿದ್ರಂತೆ, ಬಟ್ ಈಗ ಯಾರೂ ಅಷ್ಟು ಮಾಡ್ತಾ ಇಲ್ವಂತೆ. ನಮ್ಮನೇಲಿ ಮಾತ್ರ ಅವಾಗಿಂದ ಇವಾಗಲಿನವರೆಗೂ ಇದೇ ಥರನ ಮಾಡ್ಕೊಬಂದಿದ್ದಾರೆ. ಸೊ ನಾವಿವಾಗ ಪೂಜೆ ಎಲ್ಲನೂ ಮುಗಿಸ್ಕೊಂಡ್ವಿ. ನೆಕ್ಸ್ಟು ನಾವು ಮೊಸರನ್ನ ಅದನ್ನು ತಂದಿದ್ದೆಲ್ಲನೂ ತಿನ್ಕೊಂಡ್ವಿ. ನೆಕ್ಸ್ಟು ನಾವು ಕೋಳಿನ ಒಪ್ಸೋಕ್ಕೆ ಅದಕ್ಕೂ ಕೂಡ ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ನೀವು ಹಬ್ಬನ ಇದೇ ಥರ ಅಥವಾ ಬೇರೆ ಥರ ಮಾಡ್ತೀರೋ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ನಾವು ಆಗ ಎರಡು ಸಾವಿರದ ಮುನ್ನೂರು.
ಇದೇನಕ್ಕೆ ಮಾಡ್ತಾ ಇರೋದು?
ಇದು ಬಿಸಿನೀರು ಕೋಳಿ ಇದಕ್ಕೆ.
ಅವ್ರು ಹಂಗಂದ್ರು ನಮಗೆ.
ಏನೋ ಮಾಡ್ತಿದೆ, ಬರ್ತಾ ಇದೆ.
ಹಾಂ ಹಾಂ
ಸೊ ಇದು ನಮ್ಮ ಅಪ್ಪಾಜಿ, ಇದು ನಮ್ಮ ಮನೆಯವ್ರಿಗೆ ಗೊತ್ತಿರುತ್ತಲ್ಲ. ತಾ ನಮ್ಮನೆ ಮರದಲ್ಲಿ ಮಾವಿನ ಹಣ್ಣು ಬಿಟ್ಟಿದ್ದಾವೆ, ತೋರಿಸ್ತೀನಿ.
ಇಟ್ಕತಿ ಟೈಮಾಗಿ.
ಪೂಜೆ ಮಾಡಿ.
ಈಗ ಕೋಳಿನ ಕಟ್ ಮಾಡ್ತಾ ಇದ್ದಾರೆ ನೋಡಿ.
ಮೊದಲೇ ಹೇಳ್ದಂಗೆ ನಾನು ಇಲ್ಲಿ ಮೊಸರನ್ನ ಎಲ್ಲನೂ ಪೂಜೆ ಎಲ್ಲನೂ ಮುಗಿಸ್ಕೊಂಡು ನೆಕ್ಸ್ಟು ಕೋಳಿ ಒಪ್ಸೋದು ಅಂತ. ಸೊ ಇವಾಗ ಮೊಸರನ್ನ ಎಲ್ಲನೂ ಇಟ್ಟು ಪೂಜೆ ಮುಗಿಸ್ಕೊಂಡು ನಾವು ಕೋಳಿನ ಒಪ್ಸೋಣ ಅಂತ ಫಸ್ಟ್ ಕೋಳಿಗೂ ಸಹ ಪೂಜೆ ಮುಗಿಸ್ಕೊಂಡು ಇವಾಗ ಕೋಳಿನ ಕುಯ್ತಾ ಇದ್ದಾರೆ. ಹಾಗೆ ನಿಮ್ಮ ಕಡೆ ಸೈಡು ಮುನಿಯಪ್ಪನ ಹಬ್ಬನ ಮಾಡ್ತಾರಾ ಇಲ್ವೋ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾವು ಕೋಳಿ ಕತ್ನ ಕುಯ್ದ ಮೇಲೆ ನಾವು ಮಾಡಿ ಇಟ್ಟಿರುವಂತಹ ಅನ್ನನ ಕೋಳಿ ಕಟ್ ಮಾಡಿದ ಮೇಲೆ ಅದ್ರ ರಕ್ತನ ನಾವು ಬಟ್ಲೊಳಗಡೆ ಹಾಕ್ತೀವಿ. ಅದನ್ನು ನಮ್ಮ ಜಮೀನಿಗೆಲ್ಲ ಹಾಕೊಬರ್ಬೇಕಂತೆ. ಸೊ ಹಾಗಾಗಿ ನಾವು ಅದನ್ನು ಕಟ್ ಮಾಡಿದ ಮೇಲೆ ಅದ್ರ ಬ್ಲಡ್ ಎಲ್ಲನೂ ನಾವು ಬಟ್ಲೊಳಗಡೆ ಹಾಕ್ತಾಯಿದ್ದೀವಿ. ಹಾಗೆ ಇವಾಗ ಅನ್ನ ಮತ್ತು ಬ್ಲಡ್ಡು ಮತ್ತು ಕಾಯಿ ಮತ್ತು ಬಾಳೆಹಣ್ಣ ಮಿಕ್ಸ್ ಮಾಡಿಕೊಂಡು ಅಪ್ಪಾಜಿ ಫುಲ್ಲು ನಮ್ಮ ಜಮೀನಿಗೆಲ್ಲ ಹಾಕೊಬಂದರು. ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ಪೂಜೆ ಮುಗಿಸ್ಕೊಂಡು ಅಪ್ಪಾಜಿ ಜಮೀನಿಗೆಲ್ಲ ಸುತ್ತ ಹಾಕೋದಕ್ಕೆ ಹೋಗಿದ್ದಾರೆ. ನೆಕ್ಸ್ಟು ಇಲ್ಲಿ ಮುತಿಕಿರ ಬಂದಿತ್ತು ಕೋಳಿನ ತಿನ್ನೋದಕ್ಕೆ ಅಂತ. ಸೊ ಶಶಿನೂ ಅಮ್ಮ ಇಬ್ಬರು ಸೇರಿಕೊಂಡು ಅದನ್ನು ಓಡಿಸ್ತಾಯಿದ್ರು. ಈಗ ಕೋಳಿಗೆ ನೀರೆಜ್ಜೋಣ ಅಂತ ಬಿಸಿಯಾಗಿತ್ತು. ಸೊ ಅದ್ರ ಪುಕ್ಕ ಎಲ್ಲನೂ ತೆಗಿಯೋದಕ್ಕೆ ಬಿಸಿನೀರಿಗೆ ಹಾಕಿ ಕೋಳಿನ ಎಜ್ಜುತ್ತಾ ಇದ್ದರು.
ಗೈಸ್, ಒಂದು ಕೋಳಿನೇ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಅಪ್ಪಾಜಿ ಮತ್ತು ಶಶಿ, ಅಮ್ಮ ಮೂರು ಜನನೂ ಅದನ್ನು ಸೇರಿ ಕ್ಲೀನ್ ಮಾಡಿದರು. ಅಪ್ಪಾಜಿ ಸ್ವಲ್ಪ ಲೇಟಾಗಿ ಬಂತು, ಅಲ್ಲಿ ಏನೋ ಎರ್ಚಕ್ಕೆ ಹೋಗಿ. ಸೊ ನೆಕ್ಸ್ಟ್ ಬಂದಮೇಲೆ ಕೋಳಿ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದಾರೆ ಮೂರು ಜನನೂ. ನೀವು ಇದೇ ಥರ ಮಾಡ್ತೀರಾ ಅಂತ ನನಗೆ ಹೇಳಿ. ನನಗಂತೂ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ಔಟ್ಸೈಡ್ ನನಗೆ ಈ ಥರ ಅಡುಗೆ ಮಾಡೋದು, ತಿನ್ನೋದು ಅಂದ್ರೇ ತುಂಬ ಇಷ್ಟ ಆಗುತ್ತೆ. ಆದರೆ ಈ ಕೋಳಿಲಿ ಮೊಟ್ಟೆನೇ ಇರಲಿಲ್ಲ. ಬಟ್ ಚರ್ಪಿ ಅಂತಾರಲ್ಲ, ಅದಂತೂ ಹೆಚ್ಚು ಕಮ್ಮಿ ಅರ್ಧ ಕೆ ಜಿನೇ ಇತ್ತು ಅನಿಸುತ್ತೆ.
ಸೊ ಗಾಯ್ಸ್, ಇವಾಗ ಮುನಿಯಪ್ಪನ ಹಬ್ಬದ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಸ್ವಲ್ಪ ಮಾವಿನ ಹಣ್ಣು ಮಾವಿನಕಾಯಿ ಬಿಟ್ಟಿದೆಯಂತೆ. ಸೊ ಹಾಗೆ ಮಾವಿನಕಾಯಿನ ಕುಯ್ಕೊಂಡು ಮನೆ ಹೋಗೋಣ. ಬಿಸಿಲು ಬೇರೆ ಜಾಸ್ತಿ ಬರ್ತಾ ಇದೆ ನೋಡಿ ಗಾಯ್ಸ್, ಬಿಸಿಲ.
ಇಲ್ಲಿ ಬರ್ರಿ.
ಓ ಗಾಯ್ಸ್, ಇಲ್ಲಿ ಮಾವಿನಕಾಯಿ ಫುಲ್ ಚಿಕ್ಕ ಚಿಕ್ಕ ಪಿಟಾಣಿ ಮಾವಿನಕಾಯಿ ಗಾಯ್ಸ್.
ಏ ಇದ್ರವಲ್ಲ ಹಿಡಿದು ಅದರಲ್ಲಿ
ಯಾವುದ್ರಲ್ಲಿ ಇದು ಬಂದು ಗಿಣಿ ಮಾವು, ಇನ್ನು ಮಾವು ಇನ್ನ ಚಿಕ್ಕದಿದೆ ಗಾಯ್ಸ್.
ಸಖತ್ ಅನ್ಸುತ್ತೆ.
ಗಾಯ್ಸ್ ಏನು ಗೊತ್ತಾ, ಫುಲ್ಲು ಜಾಸ್ತಿ ಕಾಯ್ಬಿಟ್ಟಿದೆ, ಕಾಣಿಸ್ತಿದ್ಯಾ? ಇನ್ನು ಇಷ್ಟಿಷ್ಟೇ ಇರೋದು, ಬಿಟ್ಟಿಲ್ಲ ಇನ್ನು. ಇದು ಮಾವಿನಕಾಯಿ, ಇದು ಕುಯ್ದ್ರು ತಿಂದರು ವೇಸ್ಟೇ, ಯಾಕೆ ಅಂದರೆ ಅದು ಕೈ ಬರುತ್ತೆ. ಸೊ ಇದು ಬಂದು ಕೊಬ್ಬರಿ ಮಾವಂತೆ. ಇದರಲ್ಲಿ ಒಂದು ಸ್ವಲ್ಪ ದಪ್ಪ ಇದ್ದಾವೆ, ಅಂದರೆ ತಿನ್ನೋ ರೇಂಜಷ್ಟು ದಪ್ಪ ಏನಿಲ್ಲ
ಅಲ್ಲಿ ನೋಡಿ ದಪ್ಪದು,
ನೋಡಿ ಗಾಯ್ಸ್.
ಅಲ್ಲಿಲ್ವಾ ದಪ್ಪದ ಮೇಲೆ ಅಲ್ಲಿ ಇಷ್ಟು ದಪ್ಪ ಇರೋದಿಲ್ಲ,
ಹಾಂ, ಇಷ್ಟಿಷ್ಟು ದಪ್ಪ ಇದೆ ಇದರಲ್ಲಿ ಗಾಯ್ಸ್. ಏನು ಗೊತ್ತಾ ಗಾಯ್ಸ್, ಇಲ್ಲೊಂದು ಐತೆ, ಅಲ್ಲೈತೆ ನೋಡಿ, ಅಲ್ಲೊಂದು ಅಷ್ಟು ದಪ್ಪದು.
ತಿನ್ನಕ್ಕಾಗಲ್ಲ ಅದನ್ನು.
ಯಾಕೆ ತಿನ್ನೋಕ್ಕಾಗಲ್ಲ
ಒಬ್ರು ಕಿತ್ತಳೆ ಮಂದ
ನೋಡಿ ಗಾಯ್ಸ್. ಕೊಯ್ಲ ಇದನ್ನ ಏನು ಗೊತ್ತಾ ಗಾಯ್ಸ್ ಇದ್ರಲ್ಲಿ. ಸೊ ನಾವೊಂದು ಮಾವಿನ ಹಣ್ಣು ನೋಡಿದ್ವಿ ಮೇಲ್ಗಡೆ, ಸಾರಿ ಮಾವಿನಕಾಯಿನ. ಸೊ ಅದಕ್ಕೆ ಮರಕತ್ತಿಸ್ತಾ ಇದ್ದೀನಿ. ತುಂಬ ದಿನ ಆಗಿದೆ ಅಲ್ವಾ, ತಿನ್ನುವ.
ಮಂಗ ಮರವೇರುತ್ತಿದೆ.
ನೋಡಿ ಗೈಸ್, ಅವ್ರವರೇ ಹೇಳ್ಕೊತಿದ್ದಾರೆ,
ನಾನಲ್ಲ,
ಕುಯ್ದು ಕುಯ್ದು ಇಲ್ಲಿಗೆ ಹಾಕ್ತಿದ್ದಾರೆ.
ಕದ್ದಿಬೇಕು,
ಅದೊಂದೇ ಗೈಸ್ ದಪ್ಪ ಆಗಿರೋದು.
ಇದಾಗಲ್ಲ.
ಹಾಂ, ಓಕೆ. ಇದರಲ್ಲಿ ಬಂದು ಏನು ಗೊತ್ತಾ, ಉಪ್ಪಿನಕಾಯಿ ಮಾಡಿದರೆ ಚೆನ್ನಾಗಿರುತ್ತೆ. ಇದು ಇದು ಕೊಬ್ಬರಿ ಮಾವು ಇನ್ನೂ ದಪ್ಪ ಆಗುತ್ತೆ, ಬಟ್ ಇರೋದೇ ಇಷ್ಟಿದೆ, ಸಾಕು.
ಆಯ್ತಾ?
ಓಕೆ ಗಾಯ್ಸ್, ಇವಾಗ ನಾನು ಮಾವಿನಕಾಯಿನ ಕೊಯ್ಸ್ಕೊಂಡೆ. ಆ್ಯಕ್ಚುಲಿ ಅಷ್ಟು ದಪ್ಪ ಏನಿರಲಿಲ್ಲ. ಸೊ ಇದು ಬಂದು ಸ್ವಲ್ಪ ಜಾಸ್ತಿ ದಪ್ಪ ಇತ್ತು. ಇದು ಚೆನ್ನಾಗಿದೆ, ಬಟ್ ಇದು ಯಾಕೋ ಸ್ವಲ್ಪ ಕಚ್ಚಿ ಕಜ್ಜಿಯಾಗಿದೆ. ಸೊ ಇದನ್ನು ಸಿಪ್ಪೆ ಎಲ್ಲನೂ ತೆಗೆದು ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂತೀನಿ. ನನಗಂತೂ ಮಾವಿನಕಾಯಲ್ಲಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದು ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ. ಸೊ ನಿಮಗೂ ಏನಾದರೂ ಅದೇ ಫೀಲ್ ಆಗುತ್ತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಗಾಯ್ಸ್, ಪೂಜೆ ಎಲ್ಲನೂ ಮುಗಿಸ್ಕೊಂಡು ಇವಾಗ ಮಾವಿನಕಾಯಿ ಕಡಿಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಚಿಕನ್ ಸಾಂಬಾರು ಮಾಡಿ ಊಟ ಮಾಡಿ ಬೆಂಗಳೂರಿಗೆ ಹೊರಡಬೇಕು. ಸೊ ನಾನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಲಾಗ್ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.